Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ ಗೈಸ್, ಬೆಂಗಳೂರಿಗೆ ಹೋಗ್ಬಿಟ್ಟು ತುಂಬಾನೇ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಗೈಸ್. ಆಕ್ಚುಲಿ ಬೆಂಗಳೂರಿಗೆ ಮೇಯ್ನ್ ಹೋಗಿದ್ದು ಒಂದು ಆಕ್ಟಿವಿಟಿ ಅದು. ಬಟ್ ನಾವು ಅಲ್ಲಿ ಮೇಯ್ನು ಬೆಂಗಳೂರಿಗೆ ಡೆಸ್ಟಿನೇಷನ್ಗೆ ತಲುಪೋದ್ಕಿಂತ ಮೇಯ್ನು ನಾವು ಬಸ್ಸಲ್ಲಿ ಹೋಗಿದ್ವಲ್ಲ, ಅದೇ ತುಂಬಾನೇ ಎಂಜಾಯ್ ಮಾಡಿದ್ವಿ. ನಮ್ಮ ಕ್ಲಾಸ್ ಅವ್ರು ಎಲ್ಲರೂ ಸಖತ್ತಾಗಿತ್ತು ಮಾತ್ರ, ಒಳ್ಳೆ ಮೆಮೊರಿ ಅಂತಾನೆ ಅನ್ಕೋಬೋದು. ಬಟ್ ಏನ್ ಬೇಜಾರು ಅಂದ್ರೆ ಬೆಳಗ್ಗೆ ಹೋಗಿ ಸಂಜೆನೆ ಬಂದ್ವಲ್ಲ ಅನ್ನೋದು ಬೇಜಾರು. ಅಂದ್ರೆ ಬೆಳಗ್ಗೆ ಹೋಗಿ ರಾತ್ರಿ ಬಂದ್ವಲ್ಲ, ಅದೊಂದೇ ಬೇಜಾರಾಯ್ತು. ಬಟ್ ಅದೇ ಒಂದು ಎರಡು ದಿನ ಎರಡೂವರೆ ದಿನ ಇದ್ದಿದ್ದಿದ್ರೆ ಇನ್ನೂ ಸಖತ್ತಾಗಿರೋದು, ಇನ್ನೂ ಸಖತ್ತಾಗಿ ಎಂಜಾಯ್ ಮಾಡ್ಬೋದಿತ್ತು. ಬಟ್ ಇರ್ಲಿ ಬಿಡಿ, ನೋಡೋಣ. ಆದ್ರೆ ನೆಕ್ಸ್ಟ್ ಟೈಮು ಮತ್ತೆ ಪ್ಲಾನ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರೋಣ ಗೈಸ್. ಇವತ್ತು ಕಾಲೇಜ್ ಬೇರೆ ರಜಾ. ಅಕಸ್ಮಾತ್ ಏನಾದ್ರು ಇವತ್ತು ಕಾಲೇಜ್ ಏನಾದ್ರು ಇದ್ದಿದ್ದಿದ್ರೆ ನಿಜ ಕಾಲೇಜಿಗಂತೂ ಹೋಗಕ್ಕೆ ಆಗ್ತಿರ್ಲಿಲ್ಲ. ಏನಕ್ಕಂದ್ರೆ ಬೆಳಗ್ಗೆ ಒಂದು ಆರು ಗಂಟೆಗೆ ಎದಳೋಣ ಅನ್ಕೊಂಡೆ, ಅಂದ್ರೆ ವ್ಲಾಗ್ ಎಡಿಟ್ ಮಾಡಕ್ಕೆ. ಬಟ್ ಎದಳಕ್ಕೆ ಆಗ್ತಿಲ್ಲ ಗುರು, ಫುಲ್ಲು ಮೈ ಕೈ ನೋವು. ಇವಾಗ್ಲೂ ಅಷ್ಟೇ ಮಂಡಿ ನೋವು, ಜೊತೆಗೆ ಜಾಯಿಂಟ್ಸ್ ಗಳಂತೂ ಫುಲ್ ನೋವು ಅನ್ಕೊಳ್ಳಿ. ಕೈ ಜಾಯಿಂಟ್, ಕಾಲ್ ಜಾಯಿಂಟ್ ಫುಲ್ಲು ನೋವು. ಏನಕ್ಕಂದ್ರೆ ಆ ಸಣ್ಣ ಜಾಗದಲ್ಲಿ ಫುಲ್ಲು ಜೋಶಾಗಿ ಡ್ಯಾನ್ಸ್ ಮಾಡಿದ್ವಲ್ಲ, ಕೈ ಕಾಲೆಲ್ಲ ಅಲ್ಲಿ ಇಲ್ಲಿಗೆ ಸೀಟು ಕಿಟಕಿ ಹತ್ರ ಎಲ್ಲ ಒಟ್ಕೊಂಡಿದೆ. ಗೈಸ್, ನಮ್ಮಮ್ಮ ಇಲ್ಲಿ ಇವತ್ತು ಟಿಫನ್ನು ಪಲಾವ್ ಮಾಡ್ತವ್ರೆ, ವೆಜಿಟೇಬಲ್ ಪಲಾವು. ಇದು ತಿಂಡಿ ಆದ್ಮೇಲೆ ಎಣ್ಣೆ ಹಚ್ಕೊಡಮ್ಮ ತಲೆಗೆ. ಹಾ ಬಾ ಬಾ, ಗೇಟ್ ಹಾಕ ಬರಮ್ಮ, ಇನ್ನೇನು ಡ್ಯಾನ್ಸಿಗೆ ಹೊಲ್ಟೆ. ಟೂ ಟ್ವೆಂಟಿ ಮಾತ್ರ ಧೂಳ್ ಮೇಲೆ ಧೂಳಾಗೈತೆ ನೋಡಿ ಇಲ್ಲಿ, ಧೂಳ್ ಮೇಲೆ ಧೂಳು, ಧೂಳ್ ಮೇಲೆ ಧೂಳು. ಅದ್ ಬೇರೆ ಅವತ್ತು ಮಳೆ ಬೇರೆ ಬಂತ ಗಾಯ್ಸ್, ಅದಿನ್ನೂ ಸ್ವಲ್ಪ ಡಾಟ್ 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 ತರ ಕೂತಿದೆ.
ಬೆಳಗ್ಗೆ ನೀನು ರೀಲ್ಸ್ ಎಲ್ಲ ಕಳ್ಸಿದ್ದಲ್ಲ ಐದು ಗಂಟೆಗೆಲ್ಲ.
ಐದು ಆರು ಗಂಟೆ ಕಳ್ಸಿದ್ದೆ ಕಂಡ ಗೈಸ್. ಅಂತೂ ಫೈನಲ್ ಆಗಿ ಡ್ಯಾನ್ಸ್ ಎಲ್ಲ ಮುಗೀತು ಗೈಸ್. ಇಲ್ಲೇ ಇದಾರೆ ನೋಡಿ ನಮ್ಮ ಡ್ಯಾನ್ಸ್ ಮೆಂಬರ್ಸ್ ಎಲ್ರು.
ಹಾಯ್.
ಇವ್ರು ನಮ್ಮ ಸೀನಿಯರು. ಇವಾಗ ಬ ನಿಮ್ಮ ಹೆಸರು ಮೇ ಮೇದಿನಿ ಮೇದನ, ಅದ್ ನಿಮ್ಮ ಹೆಸ್ರಾ?
ಹೆಸರು ಹೇಳ್ಬಿಡಿ ನೋಡೋಣ.
ನಿಮ್ಮ ಹೆಸ್ರೇನು
ಹ್ಞೂ.
ಗೈಸ್? ಇವರೇ ನಮ್ಮ ಸರ್
ನೋಡ್ರ ಮಿಲನ ನಾಪ್ಕ ಬರ್ತಾ ಇರಲ್ಲ ನಂಗೆ ಈಸಿ ಮಿಲನ.
ಗೈಸ್. ಮತ್ತೆ ಐದು ಗಂಟೆಗೆ ಹೇಳೋರ್ಗುರು ಡೈಲಿ ಹರಿಸ್ತಾರಪ್ಪ, ಬೇಡ ಅಂದ್ರು ಹರಿಸ್ತಾರೆ ಗೈಸ್. ಡ್ಯಾನ್ಸ್ ಮುಗಿಸ್ಕೊಂಡು ಮನೆಗೆ ಬಂದ, ಮನೆಗೆ ಬಂದ ತಕ್ಷಣ ಮತ್ತೆಗ ನಮ್ಮ ಸಾತ್ವಿಕ್ ಬಂದ ಅವ್ನ ಮನೆ ಹತ್ರಕ್ಕೆ. ಏನಕ್ಕಂದ್ರೆ ಡ್ಯಾನ್ಸ್ ಕಾಸ್ಟ್ಯೂಮು ನಾವೇ ತಗೋಬೇಕು. ಕಾಸ್ಟ್ಯೂಮ್ ಏನ್ ಹೇಳೋರೆ ಅಂದ್ರೆ ಕುರ್ತಾ ಹೇಳೋರೆ ಗುರು, ಆಯ್ತಾ? ಕುರ್ತಾ ನಮ್ಮ ಹತ್ರ ಐತೆ, ಬಟ್ ಏನಂದ್ರೆ ಅದು ಡ್ಯಾನ್ಸಿಗೆಲ್ಲ ಬೇಡ ಅನ್ನಂಗೆ, ಸುಮ್ಮನೆ ಅರ್ಧೋಗೋದು ಏನಾರು ಆದ್ರೆ ಅದು ಫಸ್ಟೇ ನಾವು ಡ್ಯಾನ್ಸ್ ಸ್ಟೇಜ್ ಮೇಲೆಲ್ಲ ಮಾಡೋದು, ಒಂದು ಬ್ಯಾಸ್ಕೆಟ್ ಬಾಲ್ ಗ್ರೌಂಡ್ ಮೇಲೆ. ನಿಮ್ಗೆ ಗೊತ್ತು ಬ್ಯಾಸ್ಕೆಟ್ ಬಾಲ್ ಗ್ರೌಂಡ್ ಹೆಂಗಿರುತ್ತೆ ಅಂತ.
ಎಲ್ಲೆಲ್ಲಾರ ಹಾಕ್ಬಿಡ್ಲಾ?
ಅಲ್ಲಿ ಅಲ್ಲಿ ಮುಂದೆ ಹಾಕಲ್ಲಿ, ಅಲ್ಲಿ ಆಕ್ಟಿವಾ ನಿಂತೈತಲ್ಲ ಅಲ್ಲಿ ಸೈಟ್, ಅಲ್ಲಿ ಸ್ಪ್ಲೆಂಡರ್ ಸ್ಪ್ಲೆಂಡರ್ ಹತ್ರ ಅಲ್ಲಿ ಕಾರ್ನರು.
ಎಲ್ಲ ಯಾವ ಸ್ಪೆಂಡ್ರ ಈ ಕಾರ್ನರ?
ಹ್ಮ್ ತೋರ್ಸ್ ತೋರ್ಸ್ಬೋತಾನೆ ಬ್ಲಾಗಲ್ಲೆಲ್ಲ.
ಬೇಡವೋ, ತೋರಿಸ್ಬೇಡ್ವೋ, ಮಾಡ್ಬೇಡ ಮಾಡ್ಬೇಡ, ನನ್ ವಿಡಿಯೋ ಎಲ್ಲ ಮಾಡ್ಬೇಡ.
ಸರ್ಪ್ ಸರ್ಪ್ರೈಸಿಂಗ್ ಹಂಗಾರೆ ಅಲ್ಲ, ಈಗ ಸರ್ಪ್ರೈಸಿಂಗಾ ಅಲ್ಲ, ಕಟ್ ಮಾಡ್ತೀನಿ ಹೇಳಿ. ತೋರ್ಸ್ಬೋದಾ ಇಲ್ವಾ?
ಇಲ್ಲ, ತೋರ್ಸಂಗಿಲ್ಲ.
ತೋರ್ಸಂಗಿಲ್ವಾ? ಇಲ್ಲ ತಡಿಲ್ಲ. ಈಗ ನನ್ನನ್ನ ಈಗ ಕ್ಲೋಸ್ ಅಪ್ ಅಲ್ಲಿ ತೋರ್ಸ್ಕೊತಿದ್ದೀನಿ, ಏನಕ್ಕಂದ್ರೆ ಕಾಸ್ಟ್ಯೂಮ್ ಏನೋ ತೋರ್ಸಂಗಿಲ್ವಂತೆ ಅಂತ ಅಂತ ನಮ್ ಡ್ಯಾನ್ಸ್ ಮಾಸ್ಟರ್ ಹೇಳ್ತಿದ್ರಪ್ಪ.
ಹೌದಾ ಮಾಸ್ಟರ್?
ಹಾ, ಇವರೇ ಡ್ಯಾನ್ಸ್ ಮಾಸ್ಟ್ರು ನೋಡಿ, ಹಂಗ್ ಕಾಣಲ್ಲ ಅಲ್ಲ, ಫುಲ್ ಸ್ಟೂಡೆಂಟ್ ಹಂಗ್ ಕಾಣ್ತಾರೆ. ಮದ್ವೆನೂ ಆಗೈತಿ ಇವ್ರಿಗೆ.
ನಂಗಾಗಿಲ್ಲಪ್ಪ.
ಯಾವತ್ತು ಇಲ್ದಿದ್ ಮಳೆ ಇವತ್ತು ಸಡನ್ ಆಗಿ ಬಂದಿದ್ ಗುರು. ಬೆಳಗ್ಗೆನೂ ಅಷ್ಟೇ, ಒಂದ್ ಬೆಳಗ್ಗೆ ಒಂದ್ ಎಂಟು ಗಂಟೆ ಹಂಗೆ ಉದ್ರು ಮಳೆ ಶುರು. ಇವಾಗ್ಲೂ ಅಷ್ಟೇ ಲೈಟ್ ಲೈಟ್ ಆಗಿ ಉದ್ರು ಬೇರೆ ಶುರು. ಈಗ ಈಗ ಮತ್ತೆ ಈಗ ಡೈರೆಕ್ಟ್ ಈಗ ಡ್ಯಾನ್ಸ್ ಕ್ಲಾಸ್ ಕಡೆಗೆ ಹೊರಟ್ವಿ. ಟೈಮ್ ಬೇರೆ ಆಗೈತೆ ಐದೂವರೆ. ಗೈಸ್ ಡ್ಯಾನ್ಸ್ ಕ್ಲಾಸಿಗೆ ಬಂದಿದ್ದೀವಿ, ಆದ್ರೆ ಈಗ ಟೈಮಿಂಗ್ಸ್ ಚೇಂಜ್ ಆಗಿದೆ. ಇಲ್ಲಿ ಗರ್ಲ್ಸ್ ನನ್ನ ವ್ಲಾಗ್ಸ್ ನೋಡ್ತಾರೆ ಗೊತ್ತಾ? ಮಧುರ ಅವರೇ, ಫೋನಲ್ಲಿ ಏನ್ ನೋಡ್ತಿದ್ದೀರಾ? ಹಂಗೆ ತೋರಿಸಿ.
ಸ್ಕಿಪ್ ಮಾಡ್ಕೊಂಡೋಗು, ಚೆನ್ನಾಗಿಲ್ಲ. No skip.
ಏ ಹಂಗೆ ತೋರಿಸಿ ಅಂತ, ಫೋನ್ ಫೋನ್ ಹಂಗೆ ತೋರಿಸಿ ಅಂತ.
ಈಗ
ಹಾ ಬಿಡಿ,
ಪ್ಲೀಸ್ ಇದನ್ನೆಲ್ಲ ಹಾಕ್ಬೇಡ.
ಏನೋ ಏನೋ ಹಾಕ್ಬಾರ್ದ್ವಾ?
ಹಾ, ಅದನ್ನ ಒಂದ್ ಕೆಲಸ ಮಾಡ್ ಒಂದ್ ಕೆಲಸ ಮಾಡ್ತೀವಿ ನಾವ್, ಆ ಕಡೆ ಬರ್ತೀವಿ, ಈ ಕಡೆ ಬಾ, ಲೈಟಿಂಗ್ ಆ ಕಡೆ ಚೆನ್ನಾಗಿದೆ.
ಹೌದಾ, ಸರಿ ಆಯ್ತು ಬನ್ನಿ ಹಂಗಾರೆ, ಬನ್ನಿ ಮತ್ತೆ.
ಆಯ್ತು, ಹಾಕಂಗಿಲ್ಲ ಅದನ್ನೆಲ್ಲ.
ಹಾ ಗೈಸ್, ಇಲ್ಲ ಇಲ್ಲ ಗೈಸ್, ಮತ್ತೆ ರೀಟೇಕು ಗೈಸ್.
ಲೈಟಿಂಗ್ ನಾನು ಹಿಂಗೆಲ್ಲ ಮಾಡ್ಬಾರ್ದು.
ನನ್ ನನ್ನ Natural
What is this?
ಈಗ. ಸರಿ,
Have two new followers. ಅಲ್ಲ, ಈ ತರ ಎಲ್ಲ ಮಾಡ್ತಾರಾ ಅವಮಾನ? ಅಲ್ಲ, ನಮಗ್ ಆಗಿರೋ ಮೋಸ ಇಲ್ಲ. ಫಸ್ಟ್ ಇಲ್ಲಿ ಬಂದ್ಬಿಟ್ಟು ಐದುವರೆಗೆ ಬಂದ್ಬಿಟ್ಟು ಇನ್ನೂ ಯಾರು ಬಂದಿಲ್ಲ.
ಏನ್ ಮೋಸ?
ಈಗ ನೋಡಿದ್ರೆ ಅಲ್ಲಿ ಬರಕ್ ಹೇಳ್ತಿದ್ದಾರೆ.
ವಾವ್, ಇದನ್ನ ಹಾಕ್ಲೇಬೇಕು, ಇದನ್ನ ಹಾಕ್ಲೇಬೇಕು.
ಬನ್ನಿ ಹೋಗೋಣ, ಆಯ್ತು ಟೈಮು ಆರೂವರೆಗನ.
ಇಲ್ಲಿ ವ್ಲಾಗ್ ನೋಡ್ತಿದ್ವಿ, ಬೇಡವಾ ನೋಡೋದು?
ಆಯ್ತು ಆಯ್ತು, ನೋಡಿ ನೋಡ್ಬಿಟ್ಟು ಹೋಗೋಣ ಆಯ್ತು. ಆ್ಯಕ್ಚುಲಿ ಇವಾಗ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದೆ ಗೈಸ್. ಈಗ ಟೈಮ್ ನೋಡಿ ಇಲ್ಲಿ ಎಷ್ಟು ಗಂಟೆ, ಒಂಬತ್ತುವರೆ ಆಗೈತೆ. ಮತ್ತೆ ಈಗ ಮತ್ತೆ ಈಗ ಬೇರೆ ಕಡೆ ಹೋಗ್ಬೇಕು. ಈಗ ಮತ್ತೆ ಏನಂದರೆ ಸ್ವಲ್ಪ ಶೂಟಿಂಗ್ ಇತ್ತು, ಅದು ಏನು ಅಂತ ಇವಾಗಲೇ ಮೋಸ್ಟ್ಲಿ ಹೇಳೋಕ್ಕಾಗಲ್ಲ ಅನ್ಸುತ್ತೆ ಗೈಸ್. ಆಮೇಲೆ ಹೇಳ್ತೀನಿ, ಅದೇ ಇನ್ನೊಂದು ದಿನ. ಸೊ ಅದಕ್ಕೆ ಶೂಟಿಂಗ್, ಅದಕ್ಕೆ ಈಗ ಮತ್ತೆ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಜೀನ್ಸ್ ಪ್ಯಾಂಟ್ ಹಾಕೊಂಡು ಒಂದು ಶರ್ಟ್ ಹಾಕತ್ತಿದ್ದೀನಿ ಗೈಸ್. ನಮ್ಮ ಸಾತ್ವಿಕ್ ನನ್ನ ಜೊತೆಗೆ ಬಂದಿದ್ದ, ಬಟ್ ಬಟ್ ಟೈಮ್ ಆಗಿತ್ತು ಅಂತ ಅವ್ನ ಮನೆಗೆ ಹೋದ ಗೈಸ್. ಟೈಮ್ ಎಷ್ಟು, ಹನ್ನೊಂದು ಕಾಲಾಗೈತೆ ಗುರು. ಅಜ್ಜಿ ಬಿಗ್ ಬಾಸ್ ನೋಡೋದು ಮಿಸ್ ಆಯ್ತು. ಆ ನಿನ್ನಿಂದ ಪ್ರಥಮ್ ಬಿಗ್ ಬಾಸ್ ನೋಡೋಕ್ಕಾಗಿಲ್ಲ ಮಗನೇ.
ಹಾ, ನನ್ನಿಂದನ
ಆಯ್ತಾ, ಅದೇನೇನೋ ಶೂಟಿಂಗ್ ಎಲ್ಲ ಮಾಡಿದ್ರು ಗೈಸ್, ಅದೆಲ್ಲ ಮುಗೀತು. ಈಗ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡು ನಾಳೆ ಬೆಳಗ್ಗೆ ಹಂಗೆ ವ್ಲಾಗ್ ಎಡಿಟ್ ಮಾಡ್ತೀನಿ. ತಕ್ಕ ವಡಿ ಸರಿ, ಮತ್ತೆ ಬರೋಣ.
ಅಲ್ಲಿ ಬಿಲ್ವಶ್ರೀ ಹೋಯ್ತದೆ. ಏನು ಹಿಂಗೆ ಹಾಕಿದಾರೆ?
ಇವ್ರು ಇಲ್ಲಿ ಎದುರುಗಡೆ ಈವೆಂಟ್ಸ್ ಅವರು. ಸರಿ ಬಾತ್ಲ ಮಲ್ಕ ಇಲ್ಲೇ.
ಸರಿ ಆಯ್ತು, ಸರಿ.
ಸರಿ ಬಾಯ್. ಈ ಪ್ರೆಸೆಂಟ್ ಇವಾಗ ಸಿಚುವೇಶನ್ ಹೆಂಗಾಗೈತೆ ಅಂದರೆ, ಈ ಡ್ಯಾನ್ಸ್ ಕ್ಲಾಸು ಅದು ಇದು ಅಂತ ಎಲ್ಲ ಈಗ ಈವೆಂಟ್ಸ್ ಎಲ್ಲ ಐತ ಗೈಸ್, ಅದರಲ್ಲೇ ಈಗ ಜಾಸ್ತಿ ಓಡಾಡೋದೇ ಆಗೈತೆ. ಈ ಕಡೆ ಕ್ಲೀನಾಗು ವ್ಲಾಗು ಮಾಡೋಕ್ಕಾಯ್ತಿಲ್ಲ ಸ್ವಲ್ಪ ದಿನ, ಒಂದು ಇಪ್ಪತ್ತೆರಡನೇ ತಾರೀಕುವರೆಗೂ ಲಾಸ್ಟ್ ಗೈಸ್. ಆಮೇಲೆ ಮತ್ತೆ ನಾರ್ಮಲ್ ಡೇಸು. ಸೊ ಅದಕ್ಕೆ ಅಲ್ಲಿವರೆಗೆ ಸ್ವಲ್ಪ ಜಾಸ್ತಿ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲೀನಾಗಿ ಒಂದು ಫಾರ್ಮ್ ಆಗಿ ವ್ಲಾಗ್ ಮಾಡೋಕ್ಕಂತೂ ಆಗ್ತಾನೆ ಇಲ್ಲ ಗೈಸ್. ಎಷ್ಟಾಗುತ್ತೆ ಒಟ್ಟಿನಲ್ಲಿ ಅಷ್ಟು ನಾನು ವ್ಲಾಗ್ ಮಾಡ್ತಿದ್ದೀನಿ, ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಆಗಲ್ಲ, ಪ್ರಾಕ್ಟೀಸ್ ಟೈಮಲ್ಲೆಲ್ಲ. ಓಕೆ ಗೈಸ್, ಅತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಸುಮಾರು ಜನ ನಮ್ಮ ಟ್ರಿಪ್ ವ್ಲಾಗು ತುಂಬ ಜನನೇ ಇಷ್ಟಪಟ್ಟಿದ್ದೀರಾ, ಕಮೆಂಟ್ಸ್ ಎಲ್ಲ ನೋಡ್ತಿದ್ದೆ.
ತುಂಬ ಜನ ಎಂಜಾಯ್ ಕೂಡ ಮಾಡಿದ್ದೀರಾ ಅನಿಸುತ್ತೆ ಗೈಸ್ ಅದನ್ನು ವ್ಲಾಗ್ ನೋಡಿ. ನೋಡೋಣ ಗೈಸ್, ಇನ್ನೊಂದು ದಿನ ಅದೇ ಥರ ಟ್ರಿಪ್ ಮಾಡೋಣ. Thank you for watching, bye.